ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ಪರಮ ಪವಿತ್ರವಾಗಿರುವಂತಹ ರಥಸಪ್ತಮಿ ಹಬ್ಬ ಯಾವ ರೀತಿ ಆಚರಣೆ ಮಾಡಬೇಕು ಈ ವಿಡಿಯೋನಲ್ಲಿ ನಾವು ತಿಳಿದುಕೊಳ್ಳೋಣ. ರಥಸಪ್ತಮಿ ಅಂದರೆ ಸೂರ್ಯದೇವ ಹುಟ್ಟಿರುವಂತಹ ಪರಮ ಪವಿತ್ರವಾಗಿರುವಂತಹ ದಿವಸ ಎಂದು ಭವಿಷ್ಯೋತ್ತರ ಪುರಾಣ ಎನ್ನುವಂತಹ ಪುಸ್ತಕದಲ್ಲಿ ಹೇಳಿದ್ದಾರೆ ಹಿರಿಯರು. ಸಾಧಾರಣವಾಗಿ ನಾವು ಗಣಪತಿ ಹಬ್ಬಕ್ಕೆ ಮಹಾಗಣಪತಿಗೆ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಳ್ತೀವಿ. ಅದೇ ರೀತಿಯಾಗಿ ಶ್ರೀರಾಮನವಮಿ ಹಬ್ಬ ಬಂದಾಗ ಶ್ರೀರಾಮಚಂದ್ರನನ್ನ ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ತೀವಿ. ಮಹಾಶಿವರಾತ್ರಿ ಬಂದರೆ ಪರಮೇಶ್ವರನನ್ನ ಮನೆಯಲ್ಲಿ ಪೂಜೆ ಮಾಡಿ ಆ ಶಿವನಿಗೆ ನಮಸ್ಕಾರ ಮಾಡ್ತೀವಿ. ಅದೇ ರೀತಿಯಾಗಿ ಸೂರ್ಯದೇವನಿಗೂ ಸಹ ನಾವು ಈ ರಥಸಪ್ತಮಿ ಹಬ್ಬದ ದಿವಸ ಖಂಡಿತವಾಗಲೂ ಪೂಜೆ ಮಾಡಿ ನಮಸ್ಕಾರ ಮಾಡಿ ಅರ್ಘ್ಯ ಪ್ರದಾನ ಮಾಡಲೇಬೇಕು. ಸೂರ್ಯದೇವ ಅಂದರೆ ಸಾಮಾನ್ಯನಲ್ಲ. ನಮಗೆ ಶಾಸ್ತ್ರ ಏನು ಹೇಳುತ್ತೆ? ಉದಯೇ ಬ್ರಹ್ಮರೂಪಿ ಚ ಮಧ್ಯಾಹ್ನೇತು ಮಹೇಶ್ವರ ಸಾಯಂಕಾಲೇ ಸದಾ ವಿಷ್ಣು ತ್ರಿಮೂರ್ತಿಶ್ಚ ದಿವಾಕರ. ಬೆಳಿಗ್ಗೆ ನಿದ್ದೆ ಇದ್ದಿದ್ದ ತಕ್ಷಣ ಪರಿಪೂರ್ಣವಾಗಿರುವಂತಹ ವಿಕಾಸ ಸ್ವರೂಪದಲ್ಲಿ ಬ್ರಹ್ಮದೇವನ ಆಕಾರದಲ್ಲಿ ನಮ್ಗೆ ದರ್ಶನ ಕೊಡ್ತಾನೆ ಸೂರ್ಯದೇವ. ಮಧ್ಯಾಹ್ನೇತು ಮಹೇಶ್ವರ, ಮಧ್ಯಾಹ್ನ ಆ ಪರಮೇಶ್ವರನ ರೂಪದಲ್ಲಿ ದರ್ಶನ ಕೊಡ್ತಾನೆ. ಸಾಯಂಕಾಲೇ ಸದಾ ವಿಷ್ಣು, ಸಂಜೆ ವೇಳೆಯಲ್ಲಿ ವಿಷ್ಣು ಸ್ವರೂಪನಾಗಿ ನಮ್ಗೆ ದರ್ಶನ ಕೊಡ್ತಾನೆ. ತ್ರಿಮೂರ್ತಿಶ್ಚ ದಿವಾಕರ. ಒಬ್ಬ ಸೂರ್ಯದೇವನನ್ನು ನಾವು ಆರಾಧನೆ ಮಾಡಿದ್ರೆ, ಪೂಜೆ ಮಾಡಿದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರರ ಪರಿಪೂರ್ಣ ಅನುಗ್ರಹ ನಮಗೆ ಖಂಡಿತವಾಗಲೂ ಸಿಗುತ್ತೆ. ಯಾಕಂದರೆ ಸೂರ್ಯದೇವ ಪ್ರತ್ಯಕ್ಷ ಭಗವಾನ್, ಅಂದರೆ ಪ್ರತಿಯುಗದಲ್ಲಿ ಕಣ್ಣಿಗೆ ಕಾಣಿಸುವಂತಹ ದೇವರು ಸೂರ್ಯದೇವ. ನಾವು ಮನೆಯಲ್ಲಿ ಒಂದು ಲೈಟ್ ಹಾಕ್ಕೊಂಡ್ರೆ ಸ್ವಲ್ಪ ಕರೆಂಟ್ ಬಿಲ್ ಕಟ್ಟಬೇಕಾಗತ್ತೆ. ಆದರೆ ಸೂರ್ಯದೇವ ನಮ್ಗೆ ಎಷ್ಟು ಬೆಳಕನ್ನು ಕೊಡ್ತಾ ಇದ್ದಾನೆ. ಸೂರ್ಯದೇವ ನನಗೆ ಬಿಲ್ ಕಟ್ಟಿ ಅಂದರೆ ನಾವು ಎಷ್ಟು ಬಿಲ್ ಕಟ್ಟೋಕ್ಕಾಗತ್ತೆ ಹೇಳಿ? ಆದ ಕಾರಣ ಈ ರಥಸಪ್ತಮಿ ಹಬ್ಬದ ದಿವಸ ಖಂಡಿತವಾಗಲೂ ನಾವೆಲ್ಲರೂ ಸಹ ಸೂರ್ಯದೇವನನ್ನು ಪೂಜೆ ಮಾಡಿ ಆರಾಧನೆ ಮಾಡಬೇಕು. ಅಷ್ಟೇ ಅಲ್ಲ, ಸೂರ್ಯದೇವ ನವಗ್ರಹಗಳಿಗೆ ಅಧಿಪತಿ, ನವಗ್ರಹಗಳಿಗೆ ರಾಜ. ಸೂರ್ಯದೇವನ ಆಜ್ಞೆ ಇಲ್ದಿರ ನವಗ್ರಹಗಳು ನಮ್ಮನ್ನು ಏನೂ ಮಾಡುವುದಿಲ್ಲ. ಸೂರ್ಯದೇವನ ಅನುಗ್ರಹ ಇದ್ದರೆ ಜಾತಕದಲ್ಲಿ ಯಾವುದಾದ್ರೂ ಕುಜದೋಷ ಇದ್ದರು, ಶನಿ ದೋಷ ಇದ್ದರು ಇವೆಲ್ಲ ಸಹ ನಿವಾರಣೆ ಆಗುತ್ತೆ. ಆರೋಗ್ಯಂ ಭಾಸ್ಕರಾಧೀನಂ ಎಂದು ಶಾಸ್ತ್ರ ಹೇಳ್ತಾ ಇದೆ. ನಮಗೆ ಒಳ್ಳೆ ಆರೋಗ್ಯ ಸಿಗಬೇಕಾದ್ರೂ ಐಶ್ವರ್ಯ ಸಿಗಬೇಕಾದ್ರೂ ಸೂರ್ಯದೇವನ ಅನುಗ್ರಹ ಇರಬೇಕು. ಸೂರ್ಯದೇವನ ಅನುಗ್ರಹ ಇಲ್ಲ ಅಂದರೆ ಅವ್ರಿಗೆ ಯಾವಾಗಲೂ ಯಾವುದೋ ಒಂದು ಕಾಯಿಲೆ, ಅನಾರೋಗ್ಯ ಸಮಸ್ಯೆಗಳು ಇರುತ್ತವೆ. ಅದೇ ರೀತಿಯಾಗಿ ದರಿದ್ರ ಬಾಧೆಗಳು ಸಹ ಬರುತ್ತವೆ. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಸೂರ್ಯದೇವನಿಗೆ ಅರ್ಘ್ಯ ಪ್ರದಾನ ಮಾಡಿದ್ದಾನೆ. ಆದಿತ್ಯ ಹೃದಯವನ್ನು ಅಗಸ್ತ್ಯ ಮಹಾಮುನಿಗಳಿಂದ ಉಪದೇಶವನ್ನು ಪಡೆದುಕೊಂಡು ಆ ಸೂರ್ಯದೇವನನ್ನ ಸ್ಮರಣೆ ಮಾಡಿ ಸೂರ್ಯನ ಅನುಗ್ರಹದಿಂದ ಎಷ್ಟೋ ಘನ ವಿಜಯಗಳನ್ನು ಸಾಧಿಸಿದ್ದಾನೆ. ದ್ವಾಪರಾಯುಗದಲ್ಲಿ ಪಂಚಪಾಂಡವರಲ್ಲಿ ಅಗ್ರಜ ಆಗಿರುವಂತಹ ಧರ್ಮರಾಜ ಅರಣ್ಯವಾಸದಲ್ಲಿ ಸೂರ್ಯದೇವನ ಆರಾಧನೆ ಮಾಡಿ ಅಕ್ಷಯ ಪಾತ್ರವನ್ನೇ ಗಳಿಸಿದ್ದ. ಅಕ್ಷಯ ಪಾತ್ರೆಯಲ್ಲಿ ಅವರು ಹನ್ನೆರಡು ವರ್ಷ ವನವಾಸ ಮುಗಿಯುವವರೆಗೂ ಏನು ಬೇಕಿತ್ತೋ ಅಂತಹ ಪಂಚಪಕ್ಷ ಪರಮಾನ್ನಗಳನ್ನು ಊಟ ಮಾಡಿದ್ರು ಅವರು. ಅದೇ ರೀತಿಯಾಗಿ ಸತ್ರಾಜಿತ್ತು ಸೂರ್ಯದೇವನ ಅನುಗ್ರಹದಿಂದ ಶಮಂತಕ ಮಣಿಯನ್ನೇ ಪಡೆದುಕೊಂಡಿದ್ದ. ಶಮಂತಕ ಮಣಿ ಅಂದರೆ ನಿಮ್ಗೆಲ್ರಿಗೂ ಗೊತ್ತಲ್ವಾ, ಅದು ಎಷ್ಟೋ ಚಿನ್ನ ದುಡ್ಡು ಒಡವೆಗಳನ್ನೆಲ್ಲ ಕೊಡುತ್ತೆ. ಅಂತಹ ಮಹಾನುಭಾವ ಸೂರ್ಯದೇವ. ಈ ಸೂರ್ಯದೇವನನ್ನ ಯಾವ ರೀತಿ ರಥಸಪ್ತಮಿ ದಿವಸ ನಾವು ಆರಾಧನೆ ಮಾಡಬೇಕು, ಮುಖ್ಯವಾಗಿ ಯಾವ ಯಾವ ಕೆಲಸಗಳನ್ನು ಮಾಡಬೇಕು, ಯಾವ ಯಾವ ಕೆಲಸಗಳನ್ನು ಮಾಡಬಾರ್ದೋ ಈ ವಿಡಿಯೋನಲ್ಲಿ ನಾವು ಹೀಗೆ ತಿಳಿದುಕೊಳ್ಳೋಣ. ಮುಖ್ಯವಾಗಿ ರಥಸಪ್ತಮಿ ಹಬ್ಬದ ದಿವಸ ಸೂರ್ಯೋದಯಕ್ಕಿಂತ ಮುಂಚೆನೇ ನಿದ್ದೆ ಎದ್ದೇಳಬೇಕು. ಅಂದರೆ ಒಂದು ಐದೂವರೆ ಆರು ಗಂಟೆಗೆಲ್ಲ ನಿದ್ದೆ ಎದ್ದೇಳ್ಬಿಡ್ಬೇಕು. ಏಳು ಗಂಟೆ ಎಂಟು ಗಂಟೆವರೆಗೂ ಯಾವುದೇ ಕಾರಣಕ್ಕೂ ನಿದ್ದೆ ಮಾಡಬಾರ್ದು, ಅದು ಮಹಾಪಾಪ. ನಿದ್ದೆ ಎದ್ದ ತಕ್ಷಣ ಕಾಲಕೃತ್ಯಗಳನ್ನು ತೀರಿಸಿಕೊಂಡು ಸ್ನಾನ ಮಾಡಬೇಕು. ಸ್ನಾನ ಮಾಡುವಾಗ ಎಕ್ಕದ ಗಿಡದ ಎಲೆಗಳನ್ನು ನಾವು ತಗೊಂಡು ಹೋಗಬೇಕು. ಏಳು ಎಲೆ ತಗೊಂಡು ಹೋಗಬೇಕು. ಎಕ್ಕದ ಗಿಡ ಗೊತ್ತಲ್ವಾ, ಬಿಳಿ ಎಕ್ಕದ ಗಿಡದಲ್ಲಿರುವಂಥ ಎಲೆಗಳನ್ನು ತಗೊಂಡು ಹೋಗಿ ತಲೆ ಮೇಲೆ ಇಟ್ಕೊಂಡು ನದಿ ಸ್ನಾನ ಮಾಡಬೇಕು ಅಂತ ನಮಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಹೇಳಿದ್ದಾರೆ. ಆದರೆ ಈ ಕಾಲದಲ್ಲಿ ನಾವು ನದಿ ಸ್ನಾನ ಮಾಡುವುದಕ್ಕಾಗುವುದಿಲ್ಲ. ಶವರನ್ನೇ ನದಿಯಾಗಿ ಭಾವಿಸಿ ನಾವು ಎಕ್ಕದ ಗಿಡದ ಎಲೆಗಳನ್ನು ತಲೆ ಮೇಲೆ ಇಟ್ಕೊಂಡು ಸ್ನಾನ ಮಾಡುವುದು ತುಂಬ ಉತ್ತಮ. ಇಲ್ಲ ಸ್ವಾಮಿ, ನಮ್ಗೆ ಎಕ್ಕದ ಗಿಡದ ಎಲೆ ಸಿಗ್ಲಿಲ್ಲ ಅಂದರೆ ಎಳಸೆ ಗಿಡದ ಎಲೆಗಳು ಬರುತ್ತಲ್ವಾ, ಆ ಎಳಸೆ ಗಿಡದಲ್ಲಿರುವಂತಹ ಏಳು ಎಲೆಗಳನ್ನು ತಗೊಂಡು ಬಂದು ತಲೆ ಮೇಲೆ ಇಟ್ಕೊಂಡು ಸ್ನಾನ ಮಾಡಿದರೆ ನಾವು ಸಾವಿರ ಸೂರ್ಯಗ್ರಹಣಗಳ ಕಾಲದಲ್ಲಿ ಗಂಗಾ, ಯಮುನಾ, ನರ್ಮದಾ, ಸಿಂಧು, ಕಾವೇರಿ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ಎಷ್ಟು ಪುಣ್ಯ ಸಿಗುತ್ತೋ ಅಷ್ಟು ಪುಣ್ಯದ ಫಲ ನಮಗೆ ಬರುತ್ತೆ. ಸ್ನಾನ ಮಾಡಿದ ನಂತರ ಕೆಂಪು ಬಣ್ಣದ ವಸ್ತ್ರಗಳನ್ನು ಧರಿಸಬೇಕು. ಸೂರ್ಯದೇವನಿಗೆ ಕೆಂಪು ಬಣ್ಣ ಅಂದರೆ ತುಂಬ ಪ್ರೀತಿ. ಆದ ಕಾರಣ ಹೆಂಗಸರಾದರೆ ಕೆಂಪು ಬಣ್ಣದ ಸೀರೆ, ಗಂಡಸರಾದರೆ ಕೆಂಪು ಬಣ್ಣದ ವಸ್ತ್ರಗಳನ್ನು ಧರಿಸಿ ಸಾಂಪ್ರದಾಯವಾಗಿ ಭಸ್ಮವನ್ನಾಗಲಿ ಊರ್ಧ್ವ ಪುಂಡ್ರಗಳನ್ನಾಗಲಿ ಧರಿಸಿ ತದನಂತರ ನೀವು ಸೂರ್ಯನಿಗೆ ಅರ್ಘ್ಯ ಪ್ರದಾನ ಮಾಡಬೇಕು. ಒಂದು ತಾಮ್ರದ ಚೆಂಬನ್ನು ತಗೊಂಡು ಕ್ಲೀನಾಗಿ ತೊಳ್ಕೊಂಡು ಅದರಲ್ಲಿ ಒಳ್ಳೆ ನೀರನ್ನು ತುಂಬಿಸ್ಕೊಂಡು ಸ್ವಲ್ಪ ಕೆಂಪು ಚಂದನ, ಕೆಂಪು ಚಂದನ ಸಿಗಲಿಲ್ಲ ಅಂದರೆ ಸ್ವಲ್ಪ ಕೆಂಪು ಕುಂಕುಮವನ್ನಾದರೂ ಬೆರೆಸ್ಕೋಬೋದು. ಅದರಲ್ಲಿ ಸ್ವಲ್ಪ ಗನ್ನೇರು ಗಿಡದಲ್ಲಿರುವಂತಹ ಹೋಗಳಿರುತ್ತಲ್ವ, ಆ ಗನ್ನೇರು ಗಿಡದ ಹೋಗಳನ್ನು ತಗೊಂಡು ಬಂದು ಅಥವಾ ಕೆಂಪು ಬಣ್ಣದ ಗುಲಾಬಿಯನ್ನು ಒಂದು ಹಾಕ್ಕೊಂಡು ಸೂರ್ಯದೇವನಿಗೆ ಅರ್ಘ್ಯ ಪ್ರದಾನ ಮಾಡಬೇಕು.
ಅಂದರೆ ಪೂರ್ವಕ್ಕೆ ತಿರುಗಿ ಸೂರ್ಯನಿಗೆ ನಮಸ್ಕಾರ ಮಾಡಿ ನಾವು ಅರ್ಘ್ಯ ಪ್ರದಾನ ಮಾಡಬೇಕು. ಆ ನೀರನ್ನು ಸ್ವಲ್ಪ ಸ್ವಲ್ಪ ಹನ್ನೆರಡು ಸಾರಿ ಸೂರ್ಯದೇವನಿಗೆ ಅರ್ಘ್ಯ ಕೊಡಬೇಕು. ಓಂ ಮಿತ್ರಾಯ ನಮಃ ಎಂದು ಸ್ವಲ್ಪ ನೀರನ್ನು ಕೆಳಗಡೆ ಬಿಡಬೇಕು. ಕಾಲ ಮೇಲೆ ಎಗರಿದ್ರೂ ಪರವಾಗಿಲ್ಲ. ಎರಡನೇ ಸಾರಿ ಓಂ ರವಯೇ ನಮಃ ಅಂತ ಇನ್ನು ಸ್ವಲ್ಪ ನೀರನ್ನು ಬಿಡಬೇಕು. ತದನಂತರ ಓಂ ಸೂರ್ಯಾಯ ನಮಃ, ತದನಂತರ ಓಂ ಭಾನುವೇ ನಮಃ, ಓಂ ಖಗಾಯ ನಮಃ, ಓಂ ಪೂಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಮರೀಚಯೇ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸವಿತ್ರೇ ನಮಃ, ಓಂ ಅರ್ಕಾಯ ನಮಃ, ಓಂ ಭಾಸ್ಕರಾಯ ನಮಃ. ಈ ರೀತಿ ಹನ್ನೆರಡು ಸಾರಿ ಸೂರ್ಯದೇವನಿಗೆ ಅರ್ಘ್ಯ ಪ್ರದಾನ ಮಾಡಿ ತದನಂತರ ಸೂರ್ಯನಿಗೆ ನಮಸ್ಕಾರ ಮಾಡಿಕೊಂಡು ಒಂದು ಶ್ಲೋಕವನ್ನು ಹೇಳಬೇಕು. ಇದು ಮಹಾಶಕ್ತಿವಂತವಾಗಿರುವಂತಹ ಶ್ಲೋಕ. ಸಪ್ತಾಶ್ವರದ ಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತಪದ್ಮಧರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಹಂ. ಈ ಶ್ಲೋಕವನ್ನು ಮೂರು ಬಾರಿ ಹೇಳಿಕೊಂಡು ಸೂರ್ಯದೇವನಿಗೆ ನಮಸ್ಕಾರ ಮಾಡಿದರೆ ಖಂಡಿತವಾಗಲೂ ಆ ಸೂರ್ಯದೇವನ ಅನುಗ್ರಹ ನಮಗೆ ಸಿಗುತ್ತೆ. ಯಾಕಂದ್ರೆ ಶಾಸ್ತ್ರ ಏನು ಹೇಳುತ್ತೆ? ನಮಸ್ಕಾರ ಪ್ರಿಯೋ ಭಾಸ್ಕರ. ಒಬ್ಬೊಬ್ಬ ದೇವರಿಗೆ ಒಂದೊಂದಿಷ್ಟ. ಅಭಿಷೇಕ ಪ್ರಿಯೋ ರುದ್ರಃ, ಅಲಂಕಾರ ಪ್ರಿಯೋ ವಿಷ್ಣು, ಭೋಜನ ಪ್ರಿಯೋ ಗಣಪತಿ, ನಮಸ್ಕಾರ ಪ್ರಿಯೋ ಭಾಸ್ಕರ. ಶಿವನಿಗೆ ರುದ್ರಾಭಿಷೇಕ ಅಂದರೆ ಇಷ್ಟ. ಎಷ್ಟು ಅಭಿಷೇಕ ಮಾಡಿದ್ರು ಇನ್ನ ಮಾಡಿ ಇನ್ನ ಮಾಡಿ ಅಂತಾನೆ ಪರಮೇಶ್ವರ. ಅಲಂಕಾರ ಪ್ರಿಯೋ ವಿಷ್ಣು, ರಾಮದೇವರಿಗೆ, ಕೃಷ್ಣನಿಗೆ, ವೆಂಕಟೇಶ್ವರ ಸ್ವಾಮಿಗೆ ಅಲಂಕಾರ ಅಂದರೆ ಎಷ್ಟೋ ಇಷ್ಟ. ಎಷ್ಟು ಹೂವು ತಗೊಂಡು ಬಂದು ಹಾಕಿದ್ರು ಇನ್ನೂ ಸ್ವಲ್ಪ ಹೂವು ತಗೊಂಡು ಬಂದು ಹಾಕಿ, ಒಡವೆ ಹಾಕಿ, ವಸ್ತ್ರ ಹಾಕಿ ಅಂತ ಕೇಳ್ತಾನೆ ಅಯ್ಯಪ್ಪ. ಭೋಜನ ಪ್ರಿಯೋ ಗಣಪತಿ, ಗಣಪತಿಗೆ ಕಡುಬು, ನಾವು ತಿಂಡಿ ಎಷ್ಟು ಕೊಟ್ಟರು ಇನ್ನ ಕೊಡಿ ಇನ್ನ ಕೊಡಿ ಅಂತ ಗಣಪತಿ ಪ್ರೀತಿಯಿಂದ ಭುಜಿಸ್ತಾನೆ. ಆದರೆ ನಮಸ್ಕಾರ ಪ್ರಿಯೋ ಭಾಸ್ಕರ, ಸೂರ್ಯದೇವನಿಗೆ ನಮಸ್ಕಾರ ಮಾಡಿದ್ರೆ ಸಾಕು, ಅರ್ಘ್ಯ ಪ್ರದಾನ ಮಾಡಿ ನಮಸ್ಕಾರ ಮಾಡಿದ್ರೆ ಖಂಡಿತವಾಗಲೂ ಅಯ್ಯಪ್ಪನ ಅನುಗ್ರಹ ನಮಗೆ ಸಿಗುತ್ತೆ. ಯಾರು ಬೇಕಾದರೂ ಸೂರ್ಯದೇವನಿಗೆ ಅರ್ಘ್ಯ ಪ್ರದಾನ ಮಾಡಬಹುದು. ಚಿಕ್ಕ ಹುಡುಗರು, ದೊಡ್ಡವರು, ಉಪನಯನ ಆಗಿರೋರು, ಉಪನಯನ ಆಗದಿರ ಇರೋರು, ಹೆಂಗಸರು, ಗಂಡಸರು, ಗಂಡ ಇಲ್ದಿರ ಇರುವಂತಹ ವಿಧವೆಯರು ಸಹ ಸೂರ್ಯದೇವನಿಗೆ ಅರ್ಘ್ಯ ಪ್ರದಾನ ಮಾಡಿ ನಮಸ್ಕಾರ ಮಾಡಿಕೊಳ್ಳಬಹುದು. ತದನಂತರ ಮನೆಯಲ್ಲಿ ಸೂರ್ಯದೇವನನ್ನು ಆರಾಧಿಸಬೇಕು. ಯಾವ ರೀತಿ ಆರಾಧಿಸಬೇಕು? ಪೂಜಾ ಮಂದಿರದಲ್ಲಿ ನಾವು ಈ ಚಿಕ್ಕುಡ್ಕಾಯಿ ಬರುತ್ತಲ್ವ, ಇಲ್ಲಿ ಮೇರೆ ತೋರಿಸ್ತಾ ಇದ್ದಾರೆ ನೋಡಿ, ಅವರೇಕಾಯಿ ಥರನೇ ಇರುತ್ತೆ, ಅದನ್ನು ಚಿಕ್ಕುಡ್ಕಾಯಿ ಅಂತ ಕರೀತಾರೆ. ಒಂದೊಂದು ಪ್ರಾಂತದಲ್ಲಿ ಒಂದೊಂದು ಹೆಸರಿರುತ್ತೆ ಅದಕ್ಕೆ. ಆ ಚಿಕ್ಕುಡುಕಾಯಿಯನ್ನು ತಗೊಂಡು ಬಂದು ನಾವೊಂದು ರಥ ಸಿದ್ಧ ಮಾಡಿಕೊಳ್ಬೇಕು. ಅಂದರೆ ಅದಕ್ಕೆ ಸ್ವಲ್ಪ ಕಡ್ಡಿಗಳನ್ನು ಕುಚ್ಕೊಂಡು ಒಂದು ತೇರ್ ಥರ ಸಿದ್ಧ ಮಾಡಿಕೊಂಡು ತದನಂತರ ಒಂದು ವೀಳ್ಯದೆಲೆ ಮೇಲೆ ಸೂರ್ಯದೇವನನ್ನು ಬರೆಯಬೇಕು. ಅಂದರೆ ಈ ರೀತಿ ಕೆಂಪು ಚಂದನ ಬರುತ್ತಲ್ವ, ಆ ಚಂದನದಲ್ಲಿ ಸ್ವಲ್ಪ ಕುಂಕುಮ ಹಾಕ್ಕೊಂಡು ಈ ರೀತಿ ಸೂರ್ಯದೇವನ ಆಕಾರವನ್ನು ಬರೆದಿಟ್ಟುಕೊಂಡು ಆ ರಥದಲ್ಲಿಡಬೇಕು. ಆ ರಥಕ್ಕೆ ಹತ್ತ ಕಡೆ ಇತ್ತ ಕಡೆ ದೀಪಗಳನ್ನು ಬೆಳಗಿಸಬೇಕು. ಮೂರು ಮೂರು ಬತ್ತಿಗಳನ್ನು ಹಾಕ್ಕೊಂಡು ತುಪ್ಪ ಅಥವಾ ಎಳ್ಳೆಣ್ಣೆ ಹಾಕ್ಕೊಂಡು ದೀಪಾರಾಧನೆ ಮಾಡಬೇಕು. ತದನಂತರ ಸೂರ್ಯದೇವನಿಗೆ ಕೆಂಪು ಬಣ್ಣದ ಪುಷ್ಪಗಳಂದರೆ ತುಂಬ ಇಷ್ಟ. ಕೆಂಪು ಗುಲಾಬಿ ಹೂಗಳು, ಮಂದಾರ ಹೂಗಳು ಇವೆಲ್ಲ ತಗೊಂಡು ಬಂದು ಕೆಂಪು ಬಣ್ಣದ ಹೂಗಳಿಂದ ಸೂರ್ಯದೇವನನ್ನು ಪೂಜೆ ಮಾಡಿ ಧೂಪವನ್ನು ಸಮರ್ಪಣೆ ಮಾಡಬೇಕು. ಅಂದರೆ ಎರಡು ಅಗರಬತ್ತಿ ಹಚ್ಕೊಂಡು ಪೂಜೆ ಮಾಡಿ ಸೂರ್ಯದೇವನಿಗೆ ಪೂಜೆ ಮಾಡಬೇಕು. ಗಣಪತಿ ಶ್ಲೋಕ ಹೇಳ್ಕೊಳ್ಳಿ. ತದನಂತರ ಆಚಮನ ಮಾಡೋದು ನಿಮ್ಗೆ ಕಲಿಸಿದ್ದೀನಲ್ವ, ಆಚಮನ ಮಾಡಿ. ತದನಂತರ ಸಂಕಲ್ಪ ಹೇಳ್ಕೊಳ್ಳಿ, ಪೂಜೆ ಮಾಡಿ. ನಿಮ್ಗೆ ಯಾವ ಮಂತ್ರ ಬರಲಿಲ್ಲ ಅಂದರೂ ಸಪ್ತಾಶ್ವರದ ಮಾರೋಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತಪದ್ಮಧರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಹಂ ಈ ಮಂತ್ರವನ್ನು ಹೇಳಿಕೊಂಡು ಪೂಜೆ ಮಾಡಿ. ಅಥವಾ ಓಂ ಸೂರ್ಯದೇವಾಯ ನಮಃ ಎಂದು ಪೂಜೆ ಮಾಡಿ. ನೈವೇದ್ಯ ಏನಿಡಬೇಕಪ್ಪ ಅಂದರೆ ಪಾಯಸ ಇಡಬೇಕು. ಈ ರಥಸಪ್ತಮಿ ಹಬ್ಬದ ದಿವಸ ನಾವು ಅತಿ ಮುಖ್ಯವಾಗಿ ಮಾಡಬೇಕಾಗಿರುವಂತಹ ಕೆಲಸ ಏನಪ್ಪಾ ಅಂದರೆ ಸೂರ್ಯದೇವನಿಗೆ ಖಂಡಿತವಾಗಲೂ ಪಾಯಸವನ್ನು ನಿವೇದನೆ ಮಾಡಬೇಕು. ಯಾಕಂದ್ರೆ ಇದಕ್ಕೆ ಪುರಾಣ ಇತಿಹಾಸ ಇದೆ. ದಕ್ಷಯಜ್ಞ ನಡೆಯುತ್ತಲ್ವಾ, ಆಗ ದಕ್ಷ ಪ್ರಜಾಪತಿ ಎಲ್ಲ ದೇವಾನ ದೇವತೆಗಳನ್ನು ಆಹ್ವಾನ ಮಾಡ್ತಾನೆ, ಪರಮೇಶ್ವರನನ್ನು ಕರೆಯೋದಿಲ್ಲ. ಆಗ ದ್ರಾಕ್ಷಾಯಣಿಗೆ ಕೋಪ ಬಂದು ನನ್ನ ಪತಿದೇವರಾಗಿರುವಂತಹ ಪರಮೇಶ್ವರನನ್ನು ನೀನು ಆಹ್ವಾನ ಮಾಡಲಿಲ್ಲ ಅಂತ ಬೆಂಕಿಯಲ್ಲಿ ಬಿದ್ದು ಸುಟ್ಟು ಹೋಗ್ತಾಳೆ. ಆಗ ಪರಮೇಶ್ವರ ದಕ್ಷಯಜ್ಞವನ್ನು ನಾಶನ ಮಾಡು, ಧ್ವಂಸ ಮಾಡು ಅಂತ ವೀರಭದ್ರ ಸ್ವಾಮಿಯನ್ನು ಕಳಿಸಿದಾಗ ವೀರಭದ್ರ ಸ್ವಾಮಿ ಬಂದು ಎಲ್ಲ ದೇವಾನ ದೇವತೆಗಳಿಗೂ ಶಿಕ್ಷೆ ಕೊಡ್ತಾನೆ. ಆಗ ಸೂರ್ಯದೇವ ಅಲ್ಲಿರ್ತಾನೆ. ಆ ಸೂರ್ಯದೇವನ ಹಲ್ಲನ್ನು ಉದುರಿಸ್ಬಿಡ್ತಾನೆ. ಸೂರ್ಯದೇವನ ಮೂವತ್ತು ಎರಡು ಹಲ್ಲುಗಳು ಸಹ ಕೆಳಗಡೆ ಬಿದ್ದು ಹೋಗುತ್ತೆ. ಆಗ ಸೂರ್ಯದೇವನಿಗೆ ತುಂಬ ನೋವಾಗುತ್ತೆ. ಪರಮೇಶ್ವರನನ್ನು ಬಂದು ಶರಣು ಬಿಡ್ತಾನೆ. ಸ್ವಾಮಿ, ವೀರಭದ್ರ ನನ್ನ ಹಲ್ಲೆಲ್ಲ ಉದುರಿಸ್ಬಿಟ್ಟವನೇ, ನೀವೇ ಕಾಪಾಡಿ ಅಂದಾಗ ಪರಮೇಶ್ವರ ವರ ಕೊಡ್ತಾನೆ. ಅಪ್ಪ, ನೀನು ಹುಟ್ಟಿರುವಂತಹ ರಥಸಪ್ತಮಿ ಹಬ್ಬದ ದಿವಸ ಭಕ್ತರು ನಿನಗೆ ಪಾಯಸವನ್ನು ನೈವೇದ್ಯ ಇಡ್ತಾರೆ. ಆ ಪಾಯಸ ನೀನು ಸ್ವೀಕಾರ ಮಾಡಿದ ತಕ್ಷಣ ನಿನಗೆ ಹಲ್ಲು ಬರುತ್ತೆ. ಈ ಹಲ್ಲು ಒಂದು ವರ್ಷದವರೆಗೂ ಇರುತ್ತೆ. ರಥಸಪ್ತಮಿ ಹಬ್ಬಕ್ಕೆ ಮುಂಚಿನ ದಿವಸ ಅಂದರೆ ಷಷ್ಠಿ ದಿವಸ ಎಲ್ಲ ಹಲ್ಲು ಉದುರೋಗುತ್ತೆ. ಮತ್ತೆ ರಥಸಪ್ತಮಿ ಹಬ್ಬದ ದಿವಸ ಭಕ್ತರು ನಿನಗೆ ನೈವೇದ್ಯ ಇಟ್ಟಾಗ ಮತ್ತೆ ನಿನಗೆ ಹಲ್ಲು ಬರುತ್ತೆ ಅಂತ ಪರಮೇಶ್ವರ ವರವನ್ನು ಕೊಡ್ತಾನೆ. ಆದ ಕಾರಣ ನಾವು ರಥಸಪ್ತಮಿ ಹಬ್ಬದ ದಿವಸ ಸೂರ್ಯದೇವನಿಗೆ ಪಾಯಸ ನಿವೇದನೆ ಮಾಡಿದ್ರೆ ಸೂರ್ಯದೇವನಿಗೆ ಹಲ್ಲು ಬರುತ್ತೆ. ನಾವು ಅಯ್ಯಪ್ಪನಿಗೆ ಹಲ್ಲು ಕೊಟ್ಟರೆ ಅಯ್ಯಪ್ಪನ ನಮಗೆ ಒಳ್ಳೆಯ ಆರೋಗ್ಯವನ್ನು, ಆಯುಷ್ಯನ್ನು, ಐಶ್ವರ್ಯವನ್ನು ಖಂಡಿತವಾಗಲೂ ಕೊಟ್ಟೇ ಕೊಡ್ತಾನೆ. ನಂಬಿಕೆಯಿಂದ ನಾವು ಆ ಸೂರ್ಯದೇವನನ್ನ ಆರಾಧನೆ ಮಾಡಬೇಕು. ಪಾಯಸ ಯಾವ ರೀತಿ ಸಿದ್ಧ ಮಾಡಬೇಕಂದ್ರೆ ನೋಡಿ, ನಮ್ಮ ಅಜ್ಜಿ ಈ ತುಳಸಿ ಗಿಡದ ಹತ್ರ ಸ್ವಲ್ಪ ಸಗಣಿಯಲ್ಲಿ ಸಾರಿಸ್ಬಿಟ್ಟು ಅಲ್ಲಿ ಮೂರು ಕಲ್ಲಿಟ್ಟು ಅದರ ಮೇಲೆ ಒಂದು ತಾಮ್ರದ ಪಾತ್ರೆಯನ್ನು ಅಥವಾ ಈ ಹಿತ್ತಾಳೆ ಪಾತ್ರೆಯನ್ನು ಇಟ್ಕೊಂಡು ಅದರಲ್ಲಿ ಹಾಲು ಹಾಕಿ, ಹಾಲಲ್ಲಿ ಸ್ವಲ್ಪ ಬೆಲ್ಲ ತುಪ್ಪ ಹಾಕಿ ಅಕ್ಕಿಯನ್ನು ಹಾಕಿ ಪಾಯಸ ಮಾಡಿ ಆ ಸೂರ್ಯದೇವನಿಗೆ ಎಕ್ಕದ ಗಿಡದ ಎಲೆ ಮೇಲೆ ನೈವೇದ್ಯ ಇಡ್ತಿದ್ರು. ಇದು ಪುರಾಣದಲ್ಲಿ ಹೇಳಿರುವಂತಹ ಪದ್ಧತಿ. ನೋಡಿ, ಕೆಲವರು ಈ ಅಕ್ಕಿ ಪಾಯಸ ಮಾಡುವುದಕ್ಕಿಂತ ಗೋಧಿ ಪಾಯಸ ಮಾಡ್ತಾರೆ. ಗೋಧಿ ಅಂದರೂ ಸಹ ಸೂರ್ಯದೇವನಿಗೆ ತುಂಬ ಇಷ್ಟ. ಆ ರೀತಿ ನೈವೇದ್ಯವನ್ನು ನೀವು ಸಿದ್ಧ ಮಾಡಿ ಸೂರ್ಯದೇವನಿಗೆ ಸಮರ್ಪಣೆ ಮಾಡಿ. ಇಲ್ಲ ಸ್ವಾಮಿ, ನಾವು ತುಳಸಿ ಗಿಡದ ಹತ್ರ ನಾವು ನೈವೇದ್ಯ ಸಿದ್ಧ ಮಾಡೋದಕ್ಕಾಗೋದಿಲ್ಲ ಅಂದರೆ ಗ್ಯಾಸ್ ಸ್ಟವ್ ಮೇಲಾದರೂ ಮಾಡ್ಕೊಳ್ಳಿ, ಪರವಾಗಿಲ್ಲ. ಈಗಿನ ಕಾಲದಲ್ಲಿ ನಾವು ಯಾವುದೇ ಮಾಡಿದ್ರೂ ಭಕ್ತಿಯಿಂದ ಮಾಡಬೇಕಷ್ಟೇ, ಆ ಭಗವಂತನ ಅನುಗ್ರಹ ಖಂಡಿತವಾಗ್ಲೂ ಸಿಗುತ್ತೆ. ಆ ನೈವೇದ್ಯ ಮಾಡಿದ ನಂತರ ಆ ನೈವೇದ್ಯವನ್ನು ನಾವು ಪ್ರಸಾದವಾಗಿ ಸ್ವೀಕಾರ ಮಾಡಬೇಕು. ಮುಖ್ಯವಾಗಿ ರಥಸಪ್ತಮಿ ಹಬ್ಬದ ದಿವಸ ಉಪವಾಸ ಮಾಡಿದ್ರೆ ತುಂಬ ಒಳ್ಳೆಯದು. ಆದರೆ ಬಿ ಪಿ ಶುಗರ್ ಇರೋರು, ಗರ್ಭಿಣಿ ಸ್ತ್ರೀಯರು, ವಯಸ್ಸಾಗಿರುವಂಥ ಮುದುಕರು ಉಪವಾಸ ಮಾಡದಿರ ಇದ್ರೂ ಏನು ಪರವಾಗಿಲ್ಲ, ನೀವು ಸಾತ್ವಿಕ ಆಹಾರವನ್ನು ತಿನ್ನಬಹುದು. ಅಂದರೆ ಮಾಮೂಲಿಯಾಗಿ ಮಾಂಸಾಹಾರ ಭುಜಿಸದಿರ ಒಳ್ಳೆ ಸಾತ್ವಿಕ ಆಹಾರ, ಉಪ್ಪು ಖಾರ ಕಡಿಮೆ ಆಗಿರುವಂತಹ ಆಹಾರವನ್ನು ಸ್ವೀಕಾರ ಮಾಡಿದ್ರೆ ಆ ಸೂರ್ಯದೇವನ ಅನುಗ್ರಹ ಖಂಡಿತವಾಗ್ಲೂ ಸಿಗುತ್ತೆ. ಉಪವಾಸ ಮಾಡೋರು ಖಂಡಿತವಾಗ್ಲೂ ಉಪವಾಸ ಮಾಡಬಹುದು. ಮುಖ್ಯವಾಗಿ ರಥಸಪ್ತಮಿ ಹಬ್ಬದ ದಿವಸ ಕೆಲವು ಕೆಲಸಗಳನ್ನು ಮಾಡಬಾರದು. ಯಾವುದೇ ಕಾರಣಕ್ಕೂ ತಲೆಗೆ ಎಣ್ಣೆಯನ್ನು ಇಟ್ಕೋಬಾರದು. ತಲೆಗೆ ಎಣ್ಣೆಯನ್ನು ಇಟ್ಕೊಂಡ್ರೆ ಸತಿಪತಿಗಳ ಮಧ್ಯದಲ್ಲಿ ಭೀಕರವಾಗಿರುವಂತಹ ರಗಡೆ ಬಂದು ಅವರು ಬೇರೆ ಬೇರೆ ಆಗೋಗ್ತಾರೆ ಅಂತ ಸಹ ನಮಗೆ ಮಾಘ ಪುರಾಣದಲ್ಲಿ ಹೇಳಿದ್ದಾರೆ. ಅದೇ ರೀತಿಯಾಗಿ ರಥಸಪ್ತಮಿ ಹಬ್ಬದ ದಿವಸ ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಸ್ವೀಕಾರ ಮಾಡಬಾರದು. ಮದ್ಯಪಾನ ಅಂದರೆ ಆಲ್ಕೋಹಾಲನ್ನು ಸೇವಿಸಬಾರದು. ಬ್ರಹ್ಮಚರ್ಯವನ್ನು ಪಾಟಿಸಬೇಕು. ಅಂದರೆ ಸತೀಪತಿಗಳ ಸಂಗಮ ಪೂರ್ತಿಯಾಗಿ ಈ ರಥಸಪ್ತಮಿ ಹಬ್ಬದ ದಿವಸ ನಿಷೇಧಿಸಲಾಗಿದೆ ಶಾಸ್ತ್ರ ಪ್ರಕಾರವಾಗಿ. ಈ ರಥಸಪ್ತಮಿ ಹಬ್ಬದ ದಿವಸ ಮುಖ್ಯವಾಗಿ ದಾನ ಧರ್ಮ ಮಾಡಬೇಕು, ಸ್ವಯಂ ಪಾಕ ದಾನ ಮಾಡಬೇಕು. ಇಲ್ಲ ಅಂದರೆ ಹಣ್ಣುಗಳು, ಏನು ತಾಂಬೂಲ, ನಿಮ್ಗೆ ಏನು ಶಕ್ತಿ ಇದೆಯೋ ಅದು ದಾನ ಮಾಡಿ. ರಥಸಪ್ತಮಿ ಹಬ್ಬದ ದಿವಸ ನಾವು ಯಾವುದೇ ವಸ್ತು ದಾನ ಮಾಡಿದ್ರೂ ಆಯುತ ಫಲಿತ ಬರುತ್ತೆ ಅಂತ ನಮಗೆ ಮಾಘ ಪುರಾಣದಲ್ಲಿ ಹೇಳಿದ್ದಾರೆ. ಆಯುತ ಅಂದರೆ ಹತ್ತು ಸಾವಿರರಷ್ಟು ಫಲಿತ ಬರುತ್ತೆ. ನೀವು ಈ ರಥಸಪ್ತಮಿ ಹಬ್ಬದ ದಿವಸ ಯಾರಿಗಾದ್ರೂ ಬಡವರಿಗೆ ಒಂದು ಜೊತೆ ಬಟ್ಟೆಯನ್ನು ದಾನ ಮಾಡಿದ್ರೆ ಹತ್ತು ಸಾವಿರ ಜೊತೆ ಬಟ್ಟೆಗಳನ್ನು ದಾನ ಮಾಡಿದಷ್ಟು ಫಲ ಸಿಗುತ್ತೆ. ಒಂದು ಗೋದಾನ ಮಾಡಿದ್ರೆ ಹತ್ತು ಸಾವಿರ ಗೋವುಗಳನ್ನು ದಾನ ಮಾಡಿದಷ್ಟು ಫಲ ಸಿಗುತ್ತೆ. ಒಂದು ಹಣ್ಣನ್ನು ದಾನ ಮಾಡಿದ್ರೆ ಹತ್ತು ಸಾವಿರ ಹಣ್ಣುಗಳನ್ನು ದಾನ ಮಾಡಿದಷ್ಟು ಫಲ ಸಿಗುತ್ತೆ. ಒಂದು ರೂಪಾಯಿ ದಾನ ಮಾಡಿದ್ರೆ ಹತ್ತು ಸಾವಿರ ರೂಪಾಯಿ ದಾನ ಮಾಡಿದಷ್ಟು ಫಲ ಸಿಗುತ್ತೆ ಅಂತ ಪುರಾಣದಲ್ಲಿ ಹೇಳಿದ್ದಾರೆ. ಆದ ಕಾರಣ ಎಲ್ಲರೂ ಸಹ ಈ ರಥಸಪ್ತಮಿ ಹಬ್ಬದ ದಿವಸ ಸೂರ್ಯದೇವನನ್ನ ಪೂಜೆ ಮಾಡಿ, ಆರಾಧನೆ ಮಾಡಿ ಆ ಸೂರ್ಯದೇವನ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಮನಸ್ಫೂರ್ತಿಯಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ ಮೊದಲನೇ ಬಾರಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೋಕ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.